ಹಾಯ್ ಎಲ್ಲರಿಗೂ, ಇವತ್ತಿನ ವಿಡಿಯೋದಲ್ಲಿ ನಾನು ಅರಶಿನದ ಕೊಂಬಲ್ಲ ಹುಡಿಯಲ್ಲ, ಅರಶಿನದ ಎಲೆಯ ಮನೆಮದ್ದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಾಗರ ಪಂಚಮಿ ಬಂತು ಅಂತ ಹೇಳಿದರೆ ಅರಶಿನದ ಎಲೆಯಲ್ಲಿ ಮಾಡುವಂತಹ ಅರಶಿನದ ಎಲೆಯ ಕಡುಬು ತುಂಬ ಮಲೆನಾಡಲ್ಲಿ ಫೇಮಸ್. ಹಾಗಾದರೆ ಈ ಎಲೆಗಳನ್ನು ಬಳಸಿಕೊಂಡು ಯಾವ ರೀತಿಯಾಗಿ ಮನೆಮದ್ದನ್ನು ಮಾಡ್ಕೊಳ್ಬೋದು ಅಂತ ಹೇಳಿ ನೋಡುವ. ಅರಶಿನದ ಎಲೆಯ ವಿವಿಧ ಖಾದ್ಯಗಳನ್ನು ಮಾಡಿ ಸೇವನೆ ಮಾಡೋದ್ರಿಂದ ವಾಯು ಇರ್ಬೋದು, ಹಾಗೆ ಅಜೀರ್ಣದ ಸಮಸ್ಯೆಯನ್ನು ನಾವು ಕಡಿಮೆ ಮಾಡ್ಕೊಳ್ಬೋದು. ನಾಗರ ಪಂಚಮಿ ಬರುವುದೇ ಆಟಿಯ ತಿಂಗಳಲ್ಲಿ. ಇದು ಹೇಳಿದರೆ ಗಾಢವಾದಂತಹ ಮಳೆಗಾಲದ ಸಮಯ. ಈ ಮಳೆಗಾಲದ ಸಮಯದಲ್ಲಿ ಸಾಮಾನ್ಯವಾಗಿ ನೆಗಡಿ, ಕೆಮ್ಮು, ಶೀತ ಇಂಥದ್ದು ಬಂದೇ ಬರ್ತದೆ. ಹಾಗಾಗಿ ನಾಗರ ಪಂಚಮಿಯ ಸಮಯ ನಾವು ಈ ಅರಶಿನದ ಎಲೆಯಿಂದ ಮಾಡಿದಂತಹ ಅರಶಿನದ ಎಲೆಯ ಕಡುಬನ್ನು ತಿನ್ನೋದ್ರಿಂದ ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತದೆ. ಹಾಗೆಯೇ ಸಾಮಾನ್ಯವಾಗಿ ಬರುವಂತಹ ಈ ರೋಗಗಳನ್ನು ಕೂಡ ಅದು ಕಡಿಮೆ ಮಾಡ್ತದೆ. ಗ್ಯಾಸ್ಟ್ರಿಕ್ ಇರ್ಬೋದು, ಹೊಟ್ಟೆ ನೋವು, ಹಾಗೆ ಎದೆ ಉರಿಯನ್ನು ಇದು ಕಡಿಮೆ ಮಾಡಲಿಕ್ಕೆ ಸಹಾಯವನ್ನು ಮಾಡ್ತದೆ. ಆ್ಯಂಟಿಸೆಪ್ಟಿಕ್, ಆ್ಯಂಟಿ ಬ್ಯಾಕ್ಟೀರಿಯಲ್, ಆ್ಯಂಟಿವೈರಲ್ ಹಾಗೆ ಆ್ಯಂಟಿವೈರಲ್ ಪ್ರಾಪರ್ಟಿ ಹೇಗೆ ಅರಶಿನದ ಹುಡಿಯಲ್ಲಿ ಉಂಟು ಹಾಗೆಯೇ ಅದರ ಅರಶಿನದ ಎಲೆಯಲ್ಲಿ ಕೂಡ ಉಂಟು. ಹಾಗಾಗಿ ಸಾಮಾನ್ಯವಾಗಿ ಚರ್ಮ ರೋಗ ಇರ್ಬೋದು, ಚರ್ಮದಲ್ಲಿ ಕಪ್ಪು ಕಲೆಗಳಿರ್ಬೋದು, ಸುಟ್ಟ ಗಾಯ ಇರ್ಬೋದು, ಹಾಗೆಯೇ ಹಸಿ ಗಾಯಗಳು ಇರ್ಬೋದು, ಅದಕ್ಕೆ ಈ ಎಲೆಯನ್ನು ಜಜ್ಜಿ ರಸವನ್ನು ತೆಗೆದು ಆ ಜಾಗಕ್ಕೆ ಹಚ್ಚುವಂಥದ್ದು. ಚರ್ಮದ ಯಾವುದೇ ಸಮಸ್ಯೆಯಲ್ಲಿ ನಾವು ಇದರಿಂದ ಕಡಿಮೆ ಮಾಡ್ಕೊಳ್ಬೋದು. ಅರಶಿನದ ಎಲೆಯಿಂದ ಮಾಡಿದಂತಹ ಖಾದ್ಯಗಳನ್ನು ಸಕ್ಕರೆ ಕಾಯಿಲೆ ಇರುವವರು ಸೇವನೆ ಮಾಡಿದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಇದರಿಂದ ಸಕ್ಕರೆಯ ಅಂಶವನ್ನು ಕಡಿಮೆ ಮಾಡಿ ಡಯಾಬಿಟೀಸನ್ನು ಕಂಟ್ರೋಲ್ ಮಾಡುವಲ್ಲಿ ಇದು ಸಹಾಯವನ್ನು ಮಾಡ್ತದೆ. ಆ್ಯಂಟಿ ಇನ್ಫ್ಲಮೇಟರಿ ಗುಣ ಈ ಅರಶಿನ ಎಲೆಯಲ್ಲಿ ಇರೋದ್ರಿಂದ ಕೈಕಾಲು ಗಂಟು ನೋವು ಇರ್ಬೋದು, ಹಾಗೆ ಅಲರ್ಜಿಯ ಸಮಸ್ಯೆಗೆ ಇದು ತುಂಬ ಒಳ್ಳೆಯದು. ಅರಶಿನದ ಕೊಂಬಿರ್ಬೋದು, ಹಾಗೆ ಹುಡಿಯಲ್ಲಿ ಕ್ಯಾನ್ಸರನ್ನು ಕಡಿಮೆ ಮಾಡುವಂತಹ ಗುಣ ಉಂಟು ಅಂತ ಹೇಳ್ತಾರೆ. ಹಾಗೆಯೇ ಅರಶಿನದ ಎಲೆಯಲ್ಲಿ ಕೂಡ ಈ ಅಂಶವನ್ನು ನಾವು ನೋಡ್ಬೋದು. ಅರಶಿನದ ಎಲೆಯಿಂದ ಮಾಡಿದಂತಹ ವಿಶಿಷ್ಟವಾದಂತಹ ಖಾದ್ಯಗಳಿಗೆ ಅರಶಿನದ ಎಲೆ ರುಚಿಯನ್ನು ಕೊಡ್ತದೆ, ಹಾಗೆಯೇ ಅದಕ್ಕೊಂದು ಸ್ವಾದ ಪರಿಮಳವನ್ನು ಕೊಡ್ತದೆ. ಅರಶಿನದ ಎಲೆಯ ಕಡುಬನ್ನು ನಾಗರ ಪಂಚಮಿಯಂದು ಮಾಡಲಿಕ್ಕೆ ಅದಕ್ಕೆ ಕೂಡ ಒಂದು ಕಾರಣ ಉಂಟು. ಆಟಿ ಅಂತ ಹೇಳಿದರೆ ಅದು ಗಾಢವಾದ ಮಳೆಯ ತಿಂಗಳು, ಅದರಲ್ಲಿ ನಾಗರ ಪಂಚಮಿ ಕೂಡ ಬರ್ತದೆ. ಈ ಸಮಯದಲ್ಲಿ ರೈತರ ಕೃಷಿಯ ಕೆಲಸಗಳು ಎಲ್ಲ ನಿಂತಿರ್ತದೆ. ಇದು ಒಂಥರ ಹೇಳಬೇಕಾದ್ರೆ ಅವರಿಗೆ ವಿಶ್ರಾಂತಿಯ ಸಮಯ. ರೈತರು ಗದ್ದೆಯಲ್ಲಿರ್ಬೋದು, ಹಾಗೆ ಹೊಲಗಳಲ್ಲಿ ಕೆಲಸ ಮಾಡಿ ಸಣ್ಣ ಪುಟ್ಟ ಗಾಯಗಳಿರ್ಬೋದು, ಹಾಗೆ ಅವರಿಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಆಗುವಂತಹ ಸಾಧ್ಯತೆ ಕೂಡ ಉಂಟು. ಹಾಗಾಗಿಯೇ ಈ ಆಟಿಯ ಸಮಯದಲ್ಲಿ, ಅಂದರೆ ಈ ಮಳೆಗಾಲದಲ್ಲಿ ಬರುವಂತಹ ನಾಗರ ಪಂಚಮಿಯ ದಿನ ಈ ಅರಶಿನದ ಎಲೆಯ ಕಡುಬನ್ನು ಮಾಡಿ ತಿನ್ನೋದ್ರಿಂದ ಈ ದೇಹದ ಸಣ್ಣ ಪುಟ್ಟ ಗಾಯಗಳಿರ್ಬೋದು, ಹಾಗೆ ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನು ಅದು ಕಡಿಮೆ ಮಾಡಲಿಕ್ಕೆ ಸಹಾಯವನ್ನು ಮಾಡ್ತದೆ. ನಾನೀಗ ತೋರಿಸ್ತಾ ಇದ್ದೇನಲ್ಲ, ಇದು ನಮ್ಮ ಮನೆಯಲ್ಲಿ ಬೆಳೆಸಿದಂತಹ ಅರಶಿನದ ಎಲೆಗಳು. ಅದರಲ್ಲಿ ಕೊಂಬನ್ನು ನೀವು ನೋಡ್ಬೋದಲ್ಲ, ಅದರಿಂದ ಎಷ್ಟು ಗಿಡಗಳು ಬಂದಿದೆ ನೋಡಿ ಅಂತ. ನಾನು ಆಗ ತೋರಿಸಿದ್ದು ಪೂರ ನಮ್ಮ ಮನೆಯಲ್ಲಿ ಈಗ ಬಂದದ್ದು. ಮಳೆಗಾಲ ಅಂತ ಹೇಳಿದರೆ ಅಲ್ಲಿ ಕೊಂಬಿರ್ತದಲ್ಲ, ಅದರಿಂದ ಗಿಡಗಳು ಹುಟ್ಟಲಿಕ್ಕೆ ಶುರುವಾಗ್ತದೆ. ಸೊ ನಾಗರ ಪಂಚಮಿಗಾಗುವಾಗ ಗಿಡಗಳು ಪೂರ ಎಲೆಗಳಿಂದ ತುಂಬಿರ್ತದೆ.
ಈ ಎಲೆಗಳನ್ನು ಸ್ವಲ್ಪ ಕಿವುಚಿದ್ರೆ ಸಾಕು, ಅಷ್ಟು ಪರಿಮಳ. ಹಾಗೆ ಇದೇ ಈ ಪರಿಮಳವೇ ಆ ಖಾದ್ಯವನ್ನು ಅಷ್ಟು ಇಷ್ಟಪಡಲಿಕ್ಕೆ ಕಾರಣ. ಒಮ್ಮೆ ಈ ಅರಶಿನದ ಎಲೆಗಳು ಪೂರ ಒಣಗಿ ಆದಮೇಲೆ ನಾವು ಆ ಕೊಂಬನ್ನು ಅಗ್ದು ತೆಗಿತೇವೆ. ಆಮೇಲೆ ಅದನ್ನು ಚೆನ್ನಾಗಿ ತೊಳೆದು ಕಟ್ ಮಾಡಿ ಒಣಗಿಸಿ ಹುಡಿ ಮಾಡಿ ನಾವು ನಮ್ಮ ದಿನನಿತ್ಯದ ಬಳಕೆಯಲ್ಲಿ ಬಳಸ್ತೇವೆ. ಆಲ್ರೆಡಿ ನಾನು ಅರಶಿನದ ಹುಡಿಯನ್ನು ಹೇಗೆ ನಾವು ಮನೆಯಲ್ಲಿಯೇ ಮಾಡ್ತೇವೆ ಅಂತ ಹೇಳಿ ವಿಡಿಯೋವನ್ನು ಕೂಡ ಮಾಡಿದ್ದೆ. ಆ ವಿಡಿಯೋವನ್ನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿ ಇಡ್ತೇನೆ. ಈ ಅರಶಿನದ ಎಲೆಗಳು ನೋಡಲಿಕ್ಕೆ ಶುಂಠಿ ಎಲೆಗಳ ಹಾಗೆ ಇರ್ತದೆ, ಆದರೆ ನಮಗೆ ಪರಿಮಳದಲ್ಲಿ ಸುಲಭವಾಗಿ ಇದನ್ನು ಕಂಡುಹಿಡಿಬೋದು. ಮಾರ್ಕೆಟಲ್ಲಿ ಹೋದರೆ ನಾಗರ ಪಂಚಮಿಯ ದಿನ ಇದಕ್ಕೆ ತುಂಬ ರೇಟ್. ಸೊ ಮನೆಯಲ್ಲೇ ಬೆಳೆಸಿ ನಾವು ಮನೆಯಲ್ಲೇ ಖಾದ್ಯ ಮಾಡೋದು ತುಂಬ ಒಳ್ಳೆಯದು. ಸೊ ಇವತ್ತಿನ ವಿಡಿಯೋ ಅರಶಿನದ ಎಲೆಯ ಮನೆಮದ್ದಿನ ಬಗ್ಗೆ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಇನ್ಫಾರ್ಮೇಟಿವ್ ಅಂತ ಅನಿಸಿದರೆ ಬೇರೆಯವ್ರಿಗೂ ಶೇರ್ ಮಾಡಿ. ಇಂತಹದೇ ಇನ್ಫಾರ್ಮೇಟಿವ್ ವಿಡಿಯೋಗೋಸ್ಕರ Nature's Flavors Hub Kannada video ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.